ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ MGV Analysis YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಭಾರತದ ಅತಿ ದೊಡ್ಡ ರಿಯಾಲಿಟಿ ಶೋ ಆದಂತಹ ಬಿಗ್ ಬಾಸ್ನ ಬಗ್ಗೆ ತಿಳಿದುಕೊಳ್ಳೋಣ. ಬಿಗ್ ಬಾಸ್ ಅನ್ನು ಡಚ್ಚಿನ ರಿಯಾಲಿಟಿ ಶೋ ಆದಂತಹ ಬಿಗ್ ಬ್ರದರ್ ಅನ್ನು ಆಧಾರವಾಗಿ ಇಟ್ಟುಕೊಂಡು ಪ್ರಾರಂಭ ಮಾಡಲಾಯಿತು. ಭಾರತದಲ್ಲಿ ಬಿಗ್ ಬಾಸ್ 7 ಭಾಷೆಗಳಲ್ಲಿ ನಡೆಯಲ್ಪಡುತ್ತದೆ. ಬಿಗ್ ಬಾಸ್ ಮೊದಲು ಪ್ರಾರಂಭವಾಗಿದ್ದು ಹಿಂದಿಯಲ್ಲಿ. ಹಿಂದಿ ಬಿಗ್ ಬಾಸ್ 2006ರಲ್ಲಿ ಸೋನಿ ಟಿವಿಯಲ್ಲಿ ಪ್ರಸಾರವಾಗುವ ಮೂಲಕ ಪ್ರಾರಂಭವಾಯಿತು. ಹಿಂದಿಯಲ್ಲಿ ಒಟ್ಟು 18 ಸೀಸನ್ಗಳು ಪೂರ್ಣಗೊಂಡಿದ್ದು, ಸಲ್ಮಾನ್ ಖಾನ್ ಪ್ರಸ್ತುತ ಶೋನ ಹೋಸ್ಟ್ ಆಗಿದ್ದಾರೆ. ಹಿಂದಿಯಲ್ಲಿ ಜನರ ಮನ್ನಣೆ ಪಡೆದ ನಂತರ ಬಿಗ್ ಬಾಸ್ ವಿವಿಧ ಭಾಷೆಗಳಲ್ಲಿ ಪ್ರಸಾರವಾಗತೊಡಗಿತು. 2013ರಲ್ಲಿ ಕನ್ನಡದಲ್ಲಿ ಬಿಗ್ ಬಾಸ್ ಪ್ರಾರಂಭವಾಯಿತು. 2013ರಿಂದ 2024ರವರೆಗೆ ಒಟ್ಟು 11 ಸೀಸನ್ಗಳನ್ನು ಪೂರೈಸಿದ ಬಿಗ್ ಬಾಸ್ ಕನ್ನಡ ಅಪಾರ ಜನಮನ್ನಣೆಯನ್ನು ಪಡೆಯಿತು. ಬಿಗ್ ಬಾಸ್ ಕನ್ನಡ 11 ಸೀಸನ್ಗಳ ಹೋಸ್ಟ್ ಆಗಿ ಕಿಚ್ಚ ಸುದೀಪ್ ರವರು ಅಭೂತಪೂರ್ವವಾಗಿ ಶೋ ನಡೆಸಿಕೊಟ್ಟಿದ್ದಾರೆ. ಹೀಗೆ ವಿವಿಧ ಭಾಷೆಗಳಲ್ಲಿ ಬಿಗ್ ಬಾಸ್ ಪ್ರಾರಂಭವಾಯಿತು. ಈಗ ಪ್ರಸ್ತುತ ಒಟ್ಟು 7 ಭಾಷೆಗಳಲ್ಲಿ ಬಿಗ್ ಬಾಸ್ ನಡೆಯಲ್ಪಡುತ್ತದೆ. ಹಿಂದಿ, ಕನ್ನಡ, ತೆಲುಗು, ಮಲಯಾಳಂ, ತಮಿಳು, ಮರಾಠಿ, ಬೆಂಗಾಲಿ ಭಾಷೆಗಳಲ್ಲಿ ಬಿಗ್ ಬಾಸ್ ನಡೆಯಲ್ಪಡುತ್ತದೆ. ಬಿಗ್ ಬಾಸ್ ಪ್ರಾರಂಭದಲ್ಲಿ ಹೌಸ್ಮೇಟ್ಗಳಾಗಿ ಸೆಲೆಬ್ರಿಟಿಗಳನ್ನು ಮಾತ್ರ ಆಯ್ಕೆ ಮಾಡಲಾಗುತ್ತಿತ್ತು. ಇತ್ತೀಚಿನ ಸೀಸನ್ಗಳಲ್ಲಿ ಕಾಮನ್ ಮ್ಯಾನ್ಗಳನ್ನು ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಲಾಗುತ್ತದೆ. ಬಿಗ್ ಬಾಸ್ಗೆ ಬರುವ ಸ್ಪರ್ಧಿಗಳು ಹೊರಗಿನ ಪ್ರಪಂಚದಿಂದ ದೂರವಿದ್ದು ಒಂದು ಮನೆಯಲ್ಲಿ 100 ದಿನಗಳು ಇದ್ದು ಗೆಲುವಿನ ಆತ್ಮವಿಶ್ವಾಸವನ್ನಿಟ್ಟುಕೊಂಡು ಆಗಮಿಸುತ್ತಾರೆ. ಇಲ್ಲಿ ಸ್ಪರ್ಧಿಗಳಿಗೆ ಹೊರಗಿನ ಪ್ರಪಂಚದ ಅರಿವಿರುವುದಿಲ್ಲ. ಮನೆಯಲ್ಲಿ ಬಿಗ್ ಬಾಸ್ ನೀಡುವ ಟಾಸ್ಕ್, ಸ್ಪರ್ಧಿಗಳ ನಡವಳಿಕೆ ಎಲ್ಲವೂ ನೇರ ಪ್ರಸಾರದಲ್ಲಿ ಜನರು ನೋಡುತ್ತಿರುತ್ತಾರೆ ಹಾಗೂ ಅವರು ಅವರ ಇಷ್ಟದ ಸ್ಪರ್ಧಿಯನ್ನು ವೋಟ್ ಮೂಲಕ ಗೆಲ್ಲಿಸುತ್ತಾರೆ. ಇದಿಷ್ಟು ಬಿಗ್ ಬಾಸ್ನ ಬಗ್ಗೆ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.